ದೇವರನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಗಳನ್ನ ತೋರಿಸ್ತೀನಿ. ಈ ವಿಡಿಯೋ ನೋಡಿ ಒಂದು ಸಲ, ಇಲ್ಲಿ ದೇವರನ್ನ ಯಾವ ರೀತಿ ಬಳಸ್ಕೊಂಡಿದ್ದಾರೆ. ಚೌಡೇಶ್ವರಿ ದೇವಿ, ಚೌಡೇಶ್ವರಿ ದೇವಿ ಬಾಯಲ್ಲಿ ಸಿಗರೇಟ್ ಇಡ್ತಾ ಇದ್ದಾರೆ ವ್ಯಕ್ತಿಗಳು. ಇದನ್ನೆಲ್ಲ ನೋಡಿದ್ರೆ ಏನನ್ಸುತ್ತೆ? ದೇವರುಗಳು ಆಟದ ವಸ್ತುಗಳಾಗೋದ್ವು, ಇನ್ನ ದೇವತೆಗಳು ಇವ್ರಿಗೆ ಆಟದ ವಸ್ತುಗಳಾಗೋದ್ವು, ಬಿಸ್ನೆಸ್ಗೋಸ್ಕರ ಬಳಸ್ಕೊಳ್ತಾ ಇದ್ದಾರೆ ದೇವತೆಗಳನ್ನ. ಇಂಥವ್ರಿಗೆಲ್ಲ ಶಿಕ್ಷೆ ಕೊಡೋದೇ ಇಲ್ವಾ ದೇವರು ಅಂತ ಒಂದೊಂದ್ಸಲ ಅನ್ಸೋದಿಲ್ವಾ? ಕೊಡ್ತಾನೆ, ಆ ಶಿಕ್ಷೆ ತಡ್ಕೊಳ್ಳೋದಕ್ಕೆ ಅವ್ರ ಕೈಲಾಗೋದಿಲ್ಲ. ಪ್ಲಸ್ ಜನರ ಕಣ್ತೆರ್ಸೋದಕ್ಕೆ, ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ತಿಳಿಸೋದಕ್ಕೆ ಇಂಥವ್ರನ್ನ ಸೃಷ್ಟಿ ಮಾಡಿರ್ತಾನೆ. ಅರ್ಥ ಮಾಡ್ಕೋಬೇಕಷ್ಟೇ ನಾವು. ಇಲ್ಲಿ ದೇವ್ರ ಬಾಯಿಗೆ ಸಿಗರೇಟ್ ಇಟ್ಟು ನೋಡಿ ದೇವ್ರು ಸಿಗರೇಟ್ ಸೇದುತ್ತೆ ಅಂತ ಹೇಳ್ತಾರೆ ಅಂದ್ರೆ ನಾವು ಯಾವ್ದನ್ನ ಬಿಲೀವ್ ಮಾಡ್ತಾ ಇದೀವಿ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಷ್ಟೇ. ಅದನ್ನ ಬಿಟ್ಟು ಇದೇ ಸತ್ಯ ಅನ್ಕೊಂಡು ಹೋಗೋರು ಎಷ್ಟೋ ಜನ ಇರ್ತಾರೆ. ಇಲ್ಲಿ ಅಂತ ಅಲ್ಲ, ಮಧ್ಯಪ್ರದೇಶದಲ್ಲೆಲ್ಲೋ ಒಂದ್ ಕಡೆ ದೇವರಿಗೆ ಎಣ್ಣೆ ನೈವೇದ್ಯನ ಇಡ್ತಾರೆ, ಎಣ್ಣೆನ ತಗೊಂಡೋಗಿ ಕುಡಿಸ್ತಾರೆ, ಮದ್ಯಪಾನ ಮಾಡಿಸ್ತಾರೆ. ಅದನ್ನ ಬಿಟ್ಟು ಎಷ್ಟೆಷ್ಟೋ ದೇವದೂತರುಗಳು ನಾವೇ ದೇವರು ಅನ್ಕೊಳ್ಳೋರು ಯಾವ ತರ ಮೆರಿತಾ ಇದ್ದಾರೆ ನೋಡಿದೀರಾ? ಹಿಂದೆ ನೋಡಿ ಜನ ಸಮೂಹ ಒಂದ್ 5-10 ಜನನ ನಿಲ್ಲಿಸ್ಕೊಂಡ್ಬಿಟ್ಟು ಜೈ ಅನ್ನಿಸ್ಕೊಂಡ್ಬಿಡ್ತಾರೆ. ಜೊತೆಗೆ ಜನ ಎಲ್ಲ ಜೈ ಅನ್ನೋದಕ್ಕೆ ಶುರು ಮಾಡ್ತಾರೆ. ಒಂದ್ ಊರಲ್ಲಿ ಹೋಗ್ಬಿಟ್ಟು ಒಬ್ಬ ಜೈ ಅಂದ್ರೆ ಸಾಕು, ಸುತ್ತ ಇರುವಂತ 10 ಜನ ಜೈ ಅಂದ್ಬಿಡ್ತಾರೆ. ಇವರೆಲ್ಲ ದೇವದೂತರುಗಳಾಗೋದ್ರು. ದೇವ್ರು ಎಲ್ಲಾದ್ರೂ ಈ ತರ ಆಡುತ್ತಾ? ನನಗ್ ದೇವ್ರು ಬಂದಿದೆ ಅಂತ ನಾಟಕ ಆಡ್ಕೊಂಡು ಜನರನ್ನ ಯಾಮಾರಿಸಿ ದುಡ್ಡು ಮಾಡ್ತಾ ಇರೋರು ಹಿಂದೆ ಹೆಗಲ ಮೇಲೆ ಶಾಲ ಹಾಕೊಂಡು ಕೈ ಮುಕ್ಕೊಂಡು ನಿಂತಿರ್ತಾರೆ. ಅವ್ರನ್ನ ನೋಡಿ ಇನ್ನೊಂದ್ 10 ಜನ ಕೈ ಮುಕ್ಕೊಂಡು ನಿಂತ್ಕೊಳ್ತಾರೆ. ಈ ತರದ್ ಎಷ್ಟೋ ಕಡೆ ಆಗ್ತಾ ಇದೆ. ಆದಷ್ಟು ಇಂಥದ್ದನ್ನ ಸರಿನೋ ತಪ್ಪು ಒಂದು ಸಲ ಯೋಚನೆ ಮಾಡಿ. ನಾವು ಆ ದಾರಿನಲ್ಲಿ ಹೋಗ್ತಾ ಇದೀವಿ ಅಂದ್ರೆ ಯೋಚನೆ ಮಾಡಿದೆ ಸುಮ್ನೆ ಹೋಗ್ಬಿಡಿ. ಯಾರೇ ಆಗ್ಲಿ ಪ್ರಶ್ನೆ ಮಾಡಿ. ಕಮೆಂಟ್ಸ್ 108 ಜನ ಹಾಕ್ತೀರಾ, ಅದು ಇದು ಅಂತ ಕಮೆಂಟ್ಸ್ ಹಾಕಿ ಸುಮ್ನೆ ಹೋಗ್ತೀರಾ. ನಿಮ್ಮ ಅಕ್ಕಪಕ್ಕದಲ್ಲಿ ಯಾವ್ದಾದ್ರು ಈ ತರ ಇದ್ರೆ, ನಡೀತಾ ಇದ್ರೆ ಹತ್ರ ಹೋಗಿ ನೀನ್ ದೇವ್ರ, ಹಾಗಾದ್ರೆ ಇದನ್ನ ಕೊಡು ನೋಡೋಣ, ಈ ತರ ಮಾಡು ನೋಡೋಣ ಅಂತ ಕೇಳೋದಕ್ಕೆ ಹೋಗೋದಿಲ್ಲ. ನೀವು ಹೋಗ್ತೀರಾ, ಒಂದು ಕೈ ಮುಕ್ಕೋತೀರಾ, ಬರ್ತೀರಾ. ಅದನ್ನ ಬಿಟ್ಟು ಪ್ರಶ್ನೆ ಮಾಡೋದನ್ನ ಕಲೀರಿ. ಇದು ಅಂತ ಅಲ್ಲ, ಇನ್ನೊಂದು ವಿಡಿಯೋನು ನೋಡಿ ದೇವ್ರಿಗೆ ಯಾವ ರೀತಿ ಅವಮಾನ ಮಾಡ್ತಾರೆ. ಈ ವಿಡಿಯೋ ಒಂದ್ಸಲ ನಾನು ತೋರಿಸಿದ್ದೆ, ಕಾಣಿಸ್ತಾ ಇರ್ಬೋದು. ಕಾಳಿ ಎದೆ ಮೇಲೆ ಕಾಲಿಡ್ತಾ ಇದ್ದಾನೆ, ಇವನೇ ದೇವ್ರು ಸ್ವಯಂ ಅಂತ ಹೇಳ್ಕೊಳ್ತಾನೆ, ದೇವ್ರು ತನ್ನ ಮೇಲೆ ಬಂದಿದೆ ಅಂತ ಹೇಳ್ಕೊಳ್ತಾನೆ. ಇಂಥ ಕಳ್ಳರಿಗೆ ಏನ್ ತಗೊಂಡು ಹೊಡಿಬೇಕು ಹೇಳಿ? ದೇವ್ರು ಅಂದ್ರೆ ಒಂದು ವ್ಯಾಲ್ಯೂ ಇದೆ, ಅದನ್ನ ಈ ರೀತಿ ತಾಯಿ ಎದೆ ಮೇಲೆ ಕಾಲಿಡೋ ಅಂತ ಪೂಜಾರಿಗಳಿದ್ದಾರೆ ಅಂದ್ರೆ ಅಂತ ಪೂಜಾರಿಗಳ ಕಾಲ್ನ ಏನ್ ಮಾಡ್ಬೇಕು? ಬೇರೆ ದೇಶದಲ್ಲಿ ಈ ತರ ಏನಾದ್ರೂ ಮಾಡಿದ್ರೆ ಆ ಕಾಲ್ನೇ ಕತ್ತರಿಸಾಕಿರೋರು ಎಷ್ಟೆಷ್ಟೋ ದೇಶದಲ್ಲಿದೆ. ದೇವ್ರಿಗೆ ಈ ತರ ಅವಮಾನ ಮಾಡ್ತಾರೆ ಅಂದ್ರೆ ಕಾಲ್ನೇ ಕತ್ತರಿಸಾಕು, ಕೈಯಲ್ಲಿ ಬೀಡಿ ಸಿಗರೇಟ್ ಸೇದಿಸ್ತಾನೆ ಕೈ ಕತ್ತರಿಸಾಕು ಅಂತ ಎಷ್ಟೆಷ್ಟೋ ದೇಶದಲ್ಲಿದೆ. ನಮ್ಮ ದೇಶ ಆಗಿರೋದಕ್ಕೆ ಇಂಥವ್ರೆಲ್ಲ ಮೆರಿತಾ ಇರೋದು. ಬೇರೆ ದೇಶದಲ್ಲಿ ಈ ತರ ಇದ್ದಿದ್ರೆ ಇವರ ಪರಿಸ್ಥಿತಿ ಏನಾಗ್ತೈತೆ? ನಮ್ಮವ್ರು ಏನ್ ಮಾಡ್ತೀವಿ, ನೋಡ್ತೀವಿ, ಒಂದು 4 ಕಮೆಂಟ್ ಹಾಕ್ತೀವಿ, ಅಯ್ಯೋ ಬಿಡಪ್ಪ ಇವರೆಲ್ಲ ಕಳ್ಳರು ಅನ್ಕೊಂಡು ಸುಮ್ಮನೆ ಹೋಗ್ತೀವಿ. ಹೋಗಿ ಎರಡು ಕೊಟ್ಟು ಕೇಳೋರಿಲ್ಲ. ಹಿಂದುತ್ವ ಅಂತ ಮಾತಾಡ್ತಾರೆ, ಹಿಂದೂ ಧರ್ಮ ಅಂತ 108 ಜನ 108 ಸಂಘಗಳನ್ನ ಮಾಡ್ಕೊಳ್ತಾರೆ. ಎಲ್ಲೋದ್ರೂ ಸಂಘಗಳು ಸಂಸ್ಥೆಗಳು ಸುಮ್ಮನೆ ಹೇಳ್ಕೊಳ್ಳೋದಕ್ಕೆ, ಯಾವುದೋ ಒಂದು ಗಲಾಟೆಗೆ ಭಾಗವಹಿಸೋದಕ್ಕೆಲ್ಲ ಹಿಂದುತ್ವ, ಹಿಂದುತ್ವದ ಸಂಘಗಳಿರೋದು. ಇಂಥದ್ದನ್ನ ತಡೆಯೋದಕ್ಕೆ, ಹಿಂದುತ್ವನ ಉಳಿಸೋದಕ್ಕಿರೋದು. ಅರ್ಥ ಮಾಡ್ಕೊಳ್ಳಿ. ಅದನ್ನ ಬಿಟ್ಟು ಇದನ್ನೆಲ್ಲ ನೋಡ್ಕೊಂಡು ನೀವು ಒಂದು ನಮಸ್ಕಾರ ಹಾಕೊಂಡು ಕಾಮಿಡಿ ಪೀಸ್ಗಳಾಗಿ ಬದುಕೋದಕ್ಕಿಂತ ಸುಮ್ಮನಿರೋದು ಬೆಸ್ಟ್ ಅಲ್ವಾ? ಹಿಂದುತ್ವಕ್ಕೆ ಇರುವಂತ ಸಂಘಟನೆಗಳು ಸ್ವಲ್ಪ ಯೋಚನೆ ಮಾಡಿ, ಇಂಥವ್ರು ಏನ್ ಮಾಡ್ಬೇಕು ಒಂದು ಸಲ ನೀವು ಯೋಚನೆ ಮಾಡಿ. ಇಂಥವ್ರು ಅಂತ ಅಲ್ಲ, ಇದು ನೋಡಿ ತುಳುನಾಡಿನ ವಿಡಿಯೋ ಯಾವ ಮಟ್ಟಕ್ಕೆ ಆಗೋಯ್ತು ಅಂದ್ರೆ, ಒಂದು ಆಚಾರ ವಿಚಾರ ಪದ್ಧತಿ ಇತ್ತು, ಈ ಹಾಸ್ಯದ ಸಂಗತಿ ಆಗೋಯ್ತು. ಒಂದು ಫಿಲಮ್ ಅಲ್ಲಿ ಏನೋ ಬಳಸ್ಕೊಂಡ್ರು ಓಕೆ, ಕಾಂತಾರ ಮೂವಿನಲ್ಲಿ ಅದನ್ನ ಇಟ್ಕೊಂಡು ಇಲ್ಲಿ ಆಟದ ಸಂಗತಿ ಆಗೋಯ್ತು. ಕಾಣಿಸ್ತಾ ಇದೆಯಲ್ಲ ಯಾವ ರೀತಿ ಇಲ್ಲಿ ಬಳಸ್ಕೊಳ್ತಾ ಇದ್ದಾರೆ ಇದನ್ನ ಅಂತ. ಒಂದು ಆಚಾರ ವಿಚಾರ ಪದ್ಧತಿಗಳೆಲ್ಲ ಇವ್ರಿಗೆ ಸ್ಟೇಜ್ ಮೇಲೆ ಆಟ ಆಡೋದಕ್ಕಾಗೋಯ್ತು. ಇನ್ನೆಲ್ಲಿ ಉಳ್ಕೊಳ್ಳುತ್ತೆ ಹಿಂದುತ್ವ ಅನ್ನೋದು? ಕಾಣಿಸ್ತಾ ಇದೆಯಲ್ಲ, ದೇವರು ದೇವತೆಗಳು ಅಂದ್ರೆ ನಂಬಿಕೆ ಬರುತ್ತಾ? ಕಾಣಿಸ್ತಾ ಇದೆಯಾ ಯಾವ ರೀತಿ ಅದನ್ನ ಬಳಸ್ಕೊಳ್ತಾ ಇದ್ದಾರೆ ಜನ ಅನ್ನೋದನ್ನ ಒಂದು ಸಲ ಯೋಚನೆ ಮಾಡಿ. ಹಿಂದುತ್ವದ ವಾದಿಗಳು, ಹಿಂದುತ್ವಕ್ಕೋಸ್ಕರನೇ ಬದುಕ್ತಾ ಇದೀವಿ ಅನ್ನೋರು ಇಂಥದ್ದನ್ನ ತಡೀರಿ. ಮುಂದೆ ಅಟ್ಲೀಸ್ಟ್ ಸ್ವಲ್ಪನಾದ್ರೂ ಹಿಂದುತ್ವಕ್ಕೆ ವ್ಯಾಲ್ಯೂ ಉಳ್ಕೊಳ್ಳುತ್ತೆ. ಈ ರೀತಿ ಆಟ ಆಡೋದಕ್ಕೆ, ಅವರ ಟೈಮ್ ಪಾಸ್ಗೆ ಇದನ್ನೆಲ್ಲ ಬಳಸ್ಕೊಂಡ್ರೆ ಮುಂದೆ ಹಿಂದುತ್ವಕ್ಕೆ ವ್ಯಾಲ್ಯೂನೇ ಇರಲ್ಲ. ಹಿಂದುತ್ವದ ಸಂಘಟನೆಗಳು ಎಲ್ಲೋದ್ರೋ ನನಗಂತೂ ಗೊತ್ತಿಲ್ಲ. ಈ ತರ ವಿಡಿಯೋಗಳು ದಿನನಿತ್ಯ ನಾವು ನೋಡ್ತಾನೆ ಇದೀವಿ. ಸುಮ್ನೆ 108 ಸಂಘಟನೆಗಳಿದಾವೆ, ಏನ್ ಮಾಡ್ತಾ ಇದಾವೆ ಅಂತ ಒಂದ್ಸಲ ಯೋಚನೆ ಮಾಡ್ಬೇಕಲ್ವಾ? ಇಲ್ಲೂ ನೋಡಿ, ಶನಿದೇವರು ಮೈ ಮೇಲೆ ಬಂದ್ಬಿಡ್ತಂತೆ.
ಇದ್ದಾನೆ ಎಲ್ಲ ದೇವರುಗಳ ತಂದೆ ಸ್ವರೂಪ ಅಂದರು. ಆದ್ರೆ ನೀನ್ ನನಗೆ ಸ್ನೇಹಿತನ ತರ ಕಾಣಿಸ್ತಾ ಇದೀಯ. ಹೊಸದು ಹೊಸದು ಹೆಸರ ಹೊಸದು ಕರೆವೆ ನನ್ನ ನೀನು, ನನಗೂ ನಿನಗೂ ನಡುವೆ ನೀನೆ ಗೋಡೆ ಕಟ್ಟಿದವನು ನಾ ಇರುವೆನು ಒಳಗೆ, ನೀ ಹುಡುಕಿದೆ ಹೊರಗೆ.
ನಾನು ಅದೇ ಹೇಳಿದೆ, ಕೆಲವೊಂದನ್ನ ಈ ತರ ವಿಡಿಯೋ ಮಾಡಿ ಹಾಕ್ಬಿಡ್ತಾರೆ. ಜನ ಏನ್ ಮಾಡ್ತಾರೆ, ಓಕೆ ಇದೇ ಸತ್ಯ ಅನ್ಕೊಂಡ್ಬಿಡ್ತಾರೆ, ಮ್ಯಾಚ್ ಮಾಡ್ಬಿಡ್ತಾರೆ ಒಂದ್ ಸಾಂಗ್ ಅನ್ನ. ಅದನ್ನ ನೋಡಿ ಇಲ್ಲಿ ನೋಡಿ, ಈ ವಿಡಿಯೋದಲ್ಲಿ ಏನ್ ಕಾಣಿಸುತ್ತೆ, ಭಕ್ತರ ಮನೆಯಲ್ಲಿ ಶನಿದೇವರ ಪೂಜೆ ಮಾಡುವಾಗ ದೇವ್ರ ಮೈ ಮೇಲೆ ಬಂದ್ಬಿಟ್ಟ ಅಂತ. ಅವ್ನ ನಾಲ್ಗೆ ಮೇಲೆ ಕರ್ಪೂರ ಇಟ್ಕೊಂಡ್ಬಿಟ್ಟಿದ ತಕ್ಷಣ ಅವನು ದೇವರಾಗೋಗ್ತಾನ. ನಿಜವಾಗ್ಲೂ ಇದೆಲ್ಲ ಸಾಧ್ಯ ಇದೆಯಾ? ಎಷ್ಟೆಷ್ಟೋ ಸುಳ್ಳು ಅಂತ ಹುಲಿಕಲ್ ನಟರಾಜ್ ಅವರು ಇವರು ಎಲ್ಲ ತೋರಿಸ್ತಾ ಇದ್ರು. ನಮ್ಮ ಜನ ನಂಬೋದನ್ನ ಬಿಡೋದಿಲ್ಲ. ಭಯ ಬೇಕು, ಭಕ್ತಿ ಬೇಕು, ಆದ್ರೆ ಭಯದಿಂದ ಭಕ್ತಿ ಬರಬಾರ್ದು. ನಂಬಿಕೆ ಬೇಕು, ಆದ್ರೆ ಈ ತರ ಮೂಢನಂಬಿಕೆ ಬೇಡ ಅನ್ನೋದೇ ನಾನು ಹೇಳೋದು.
ಇಲ್ಲಿ ಅದನ್ನ ನೋಡಿ ಕಮೆಂಟ್ಸ್ ಹಾಕಿರೋರು ಎಷ್ಟೋ ಜನ ಇದ್ದಾರೆ. ನಾನು ಅದನ್ನೇ ನೋಡಿ ಮಾತಾಡ್ತಾ ಇದ್ದೀನಿ. ಶ್ರೀ ಸತ್ಯ ಶನೇಶ್ವರ ಸ್ವಾಮಿ ನಾರಾಯಣಪುರ ಅಂತ ಇಲ್ಲೊಬ್ರು ಅಪ್ಪ ತಂದೆ ಸೂರ್ಯಪುತ್ರ ತಿಳಿದು ತಿಳಿಯದೆ ಏನಾದ್ರು ತಪ್ಪು ಮಾಡಿದ್ರೆ ಕ್ಷಮಿಸ್ಬಿಡು ಅಂತ ಹಾಕಿದ್ದಾರೆ. ಇನ್ನೊಬ್ರು ಮಂತ್ರ ಹಾಕಿದ್ದಾರೆ, ನನ್ ಕೋರಿಕೆ ಈಡೇರ್ಸು ಅಂತ ಹಾಕಿದ್ದಾರೆ. ಅಂದ್ರೆ ಹೇಳದ್ನಲ್ಲ, ನಮ್ಮ ಜನ ಹೆಂಗೆ ಅಂದ್ರೆ ಒಬ್ರು ಜೈ ಅಂದ್ರೆ ಸಾಕು 100 ಜನ ಜೈ ಅಂತಾರೆ. ಇನ್ನೊಬ್ರು ಹಿಂದೆ ಇರೋರು ಈ ತರ ವಿಡಿಯೋಗಳು ಹಾಕೊಂಡು ಮೆರಿತಾ ಇರ್ತಾರೆ. ಯಾವತ್ತೇ ಆಗ್ಲಿ ಇಂಥವ್ರನ್ನ ನಂಬೋದಕ್ಕೆ ಹೋಗ್ಬೇಡಿ. ಆಯಪ್ಪ ಏನೋ ನಾಲ್ಗೆ ಮೇಲೆ ಕರ್ಪೂರ ಇಟ್ಕೊಂಡ್ಬಿಟ್ಟೆ ಉರಿತಾ ಇದೆ ಅಂತ ತಗೊಂಡೋಗ ಅವ್ರ ತಲೆ ಮೇಲೆ ಇಟ್ಬಿಟ್ಟು ಒಂದ್ ಅರ್ಧ ಗಂಟೆ ಕಾಯಿರಿ ನೋಡೋಣ ಕೂತ್ಕೊಂಡಿರ್ತಾರ ಅಂತ. ಇಲ್ಲ, ಅವರು ಕೆಲವೊಂದನ್ನ ಕಲ್ತಿರ್ತಾರೆ. ಅದನ್ನ ಈ ಮ್ಯಾಜಿಕಲ್ ಟ್ರಿಕ್ ಅಂತ ಹೇಳ್ತಾರಲ್ಲ, ಅಂತ ಟ್ರಿಕ್ಗಳನ್ನ ಕಲ್ತು ಬಿಟ್ಟು ದೇವ್ರು ಬಂದ್ಬಿಡ್ತು ನನ್ ಮೇಲೆ ಅಂತ ಆಟ ಆಡ್ತಾರೆ. ತಲೆ ಮೇಲೆ ಇಟ್ಬಿಡಿ ಆ ಕರ್ಪೂರನ, ಒಂದ್ ಅರ್ಧ ಗಂಟೆ ಕಾಯಿರಿ, ಉರ್ದೋಗೋ ತನಕ ಕಾಯಪ್ಪ ಅಂತ ಕುತ್ಕೊಂಡ್ಬಿಡ್ಲಿ ನೋಡೋಣ, ದೇವ್ರು ಬಂದಿದೆ ಅನ್ನೋ ಕುತ್ಕೊಳ್ಳಿ ನೋಡೋಣ. ಎಲ್ಲ ನಾಟಕದವ್ರೆ. ಈ ನಾಟಕದವ್ರನ್ನ ನೋಡ್ಕೊಂಡು ಬದುಕ್ತಾ ಇದೀವಿ ನಾವು. ದೇವ್ರನ್ನ ದಂಧೆಗೆ ಬಳಸ್ಕೊಳ್ತಾ ಇದಾರೆ ಅಂತ ಅದಕ್ಕೆ ನಾನು ಹೇಳಿದ್ದು. ಈ ವಿಡಿಯೋ ನೋಡಿ, ಇದಕ್ಕಿಂತ ಇನ್ನೇನು ಹೇಳ್ಬೇಕಾಗಿಲ್ಲ ಇದೊಂದು ವಿಡಿಯೋದಲ್ಲಿ. ಇಲ್ಲಿ ಕೃಷ್ಣ ಅವನೇ ಹೋಗಿ ಪೂಜೆ ಮಾಡ್ಕೊಂಡು ನಮಗೆ ಪ್ರಸಾದ ತಂದು ಕೊಡ್ತಾರೆ. ಆ ತರ ಒಂದು ಆಟೋಮೇಷನ್ ಬೇರೆ ಮಾಡ್ಬಿಟ್ಟಿದ್ದಾರೆ. ಕೃಷ್ಣನ್ ಕೈಗೆ ತಗೊಂಡೋಗಿ 10 ರೂಪಾಯಿ ಕೊಟ್ರೆ ಕೃಷ್ಣನೇ ಹೋಗಿ ಪೂಜೆ ಮಾಡ್ಬಿಟ್ಟು ಪ್ರಸಾದ ತಂದು ಕೊಟ್ಬಿಡುತ್ತೆ. ನೋಡಿದ್ರ ಯಾವ ಮಟ್ಟಕ್ಕೆ ಬಂತು ಬಿಸ್ನೆಸ್ ಅನ್ನೋದು. ಬಾಲಕೃಷ್ಣನ ಬಳಸ್ಕೊಂಡ್ರು 10 ರೂಪಾಯಿ ಇಡು ನಿಂಗೆ ಪ್ರಸಾದ ಬರುತ್ತೆ, ತಗೊಂಡೋಗು 10 ರೂಪಾಯಿ ಇಡು ಒಳಗಡೆ ಹೋಗುತ್ತೆ, ಒಂದ್ ಪ್ರಸಾದ ಡಬ್ಬಿ ತಗೊಂಡ್ ಬರ್ತಾ ಇರತ್ತೆ. ಈ ಮಟ್ಟಕ್ಕಾಗೋದು ದೇವತೆಗಳು. ಇದೇ ನಮ್ಮಲ್ಲಿ ಮಾಡ್ತಾ ಇರುವಂತ ತಪ್ಪು. ಈಗಲೂ ಕೂಡ ಫಾರಿನರ್ಸ್ ನಮ್ಮ ದೇಶಕ್ಕೆ ಬಂದ್ರೆ ಏನನ್ನು ನೋಡ್ತಾರೆ, ಇಲ್ಲಿರುವಂತ ಆಚಾರ ವಿಚಾರ ಪದ್ಧತಿಗಳನ್ನ ಇದನ್ನ ನೋಡಿ ಫಾಲೋ ಮಾಡೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ನಮ್ಮ ದೇಶದಲ್ಲಿರೋರು ಅದನ್ನ ಹಾಳು ಮಾಡಿ ಅದರಿಂದ ದುಡ್ಡು ಹೆಂಗ್ ಮಾಡ್ಕೋಬೇಕು ಅಂತಾನೆ ಎಷ್ಟೆಷ್ಟೋ ಜನ ಬದುಕ್ತಾ ಇದಾರೆ. ಇವರು ಅಂತ ಅಲ್ಲ, ದಿನನಿತ್ಯ ಟಿವಿನಲ್ಲಿ ನೋಡ್ತಾ ಇದೀವಿ ಎಷ್ಟೆಷ್ಟೋ ಜನ, 100ರಲ್ಲಿ ಒಬ್ರು ಸತ್ಯವಂತರು ಇರ್ಬೋದು. ಆದ್ರೆ ಇನ್ನು ಉಳಿದವರೆಲ್ಲ ಅವರ ಸ್ವಾರ್ಥಕ್ಕೋಸ್ಕರ ಬದುಕ್ಲಿ, ಬೇಡ ಅಂತ ಹೇಳಲ್ಲ. ಜನರಿಗೆ ಅದು ಇದು ಸುಳ್ಳು ಹೇಳಿ ಬದುಕೋದು ಬೇಡ, ಈ ತರ ಮೋಸ ಮಾಡ್ಕೊಂಡು ಬದುಕೋದು ಬೇಡ ಅನ್ನೋದಷ್ಟೇ ನಮ್ ಉದ್ದೇಶ. ಎಷ್ಟೆಷ್ಟೋ ಜನ ಇದಾರೆ, ನಿಮಗ್ ಫ್ರೀಯಾಗಿ ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಮನೆ ಹತ್ರ ಹೋದಾಗ 10,000 15,000 ಕೇಳ್ತಾರೆ. ಈ ಮೊನ್ಮೊನ್ನೆ ಕೂಡ ಎಷ್ಟೆಷ್ಟೋ ಜನ ಗುರೂಜಿಗಳು ವಿಡಿಯೋಗಳು ಹರ್ದಾಡ್ತಾ ಇದೆ, ಸಿಡಿಗಳಿದೆ, ಅದು ಇದು ಎಲ್ಲ ಮಾತಾಡೋದು ನೋಡ್ತಾ ಇರ್ತೀವಿ. ಈ ತರದ್ದು ಎಷ್ಟೆಷ್ಟೋ ವಿಡಿಯೋಗಳು ಬಂದ್ರೂ ಕೂಡ ಮತ್ತೆ ಹೋಗಿ ಅವ್ರ ಕಾಲ್ಗೆ ಬೀಳ್ತೀವಿ ನಾವು. ಅದೇ ನಮ್ಮ ಮೂರ್ಖತ್ವ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅವರು ಜಾಲಿಯಾಗಿ ಎಂಜಾಯ್ ಮಾಡ್ತಾರೆ, ದೊಡ್ಡ ದೊಡ್ಡ ಕಾರಲ್ಲಿ ದೊಡ್ಡ ದೊಡ್ಡ ಅರಮನೆ ತರ ಮನೆ ಕಟ್ಕೊಂಡು ಖುಷಿಯಾಗಿ ಲೈಫ್ ನ ಲೀಡ್ ಮಾಡ್ತಾ ಇರ್ತಾರೆ. ನಮಗೆ ಹೇಳ್ತಾರೆ ನೀವು ಸಿಂಪಲ್ ಆಗಿ ಬದುಕ್ಬೇಕು, ನೀವ್ ಈ ರೀತಿ ಬದುಕ್ಬೇಕು, ನಿಮ್ಗೆ ದೇವ್ರು ಒಲಿತಾನೆ ಅಂತ ಹೇಳ್ತಾರೆ. ಅವ್ರು ಮಾತ್ರ ಐಷಾರಾಮಿ ಜೀವನ ನಡೆಸ್ತಾ ಇರ್ತಾರೆ. ಅವ್ರ ಮಕ್ಕಳು ಫಾರಿನ್ ಟ್ರಿಪ್ ಎಲ್ಲ ಮಾಡ್ತಾ ಇರ್ತಾರೆ, ಶೋಕಿ ಮಾಡ್ತಾ ಇರ್ತಾರೆ, ಎಂಜಾಯ್ ಮಾಡ್ತಾ ಇರ್ತಾರೆ, ಎಣ್ಣೆ ಹೊಡಿತಾ ಇರ್ತಾರೆ. ಅದಕ್ಕೆ ಯಾವುದೇ ದೇವರು ಅಡ್ಡ ಬರೋದಿಲ್ಲ. ಆದ್ರೆ ನಾವು ಅದೇ ಕೆಲಸ ಮಾಡಿದ್ರೆ ಅದಕ್ಕೆ ಕರ್ಮ ಬರುತ್ತೆ, ಪಾಪ ಅಂಟ್ಕೊಳ್ಳುತ್ತೆ ಅಂತ ಹೇಳಿ ಯಾಮಾರಿಸ್ತಾರೆ. ಇಂಥವ್ರನ್ನ ನಂಬೇಕಾ? ಒಂದು ಸಲ ಯೋಚನೆ ಮಾಡಿ. ಎಚ್ಚರಿಸೋ ಕೆಲಸ ನಂದು, ಎಚ್ಚೆತ್ಕೊಳ್ಳೋದು ಬಿಡೋದು ನಿಮ್ಮದು. ಒಟ್ನಲ್ಲಿ ಈ ತರ ವಿಷಯಗಳನ್ನ ತಿಳಿಸ್ತಾ ಇರ್ತೀನಿ, ಎಚ್ಚರಿಸ್ತಾ ಇರ್ತೀನಿ.
ಎಚ್ಚೆತ್ಕೊಳ್ಳೋರು ಎಚ್ಚೆತ್ಕೊಳ್ಳಿ. ಯಾವ್ದನ್ನ ನಂಬಬೇಕು, ಯಾಕೆ ನಂಬಬೇಕು, ಒಂದು ಸಲ ಪ್ರಶ್ನೆ ಮಾಡಿ. ಪ್ರಶ್ನೆ ಮಾಡ್ಲಿಲ್ಲ ಅಂದ್ರೆ ಉತ್ತರ ಸಿಗೋದಿಲ್ಲ. ಕೆಲವೊಂದಕ್ಕೆ ಉತ್ತರ ಸಿಗೋದು ನಿಧಾನ ಆಗ್ಬೋದು, ಆದ್ರೆ ಪ್ರಶ್ನೆ ಮಾಡೋದನ್ನ ಕಲ್ತ್ಕೊಳ್ಳಿ. ಪ್ರಶ್ನೆ ಉತ್ತರ ಸಿಕ್ಕಿದ್ರೆ ನಂಬಿ, ಇಲ್ಲ ಅಂದ್ರೆ ನಂಬೋದಕ್ಕೆ ಹೋಗ್ಬೇಡಿ. ನಾ ಈ ತರದ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.